ನಾನು ತುಂಬಾ kippi Keerthi ಇಷ್ಟಪಡ್ತಾ ಇದ್ದೀನಿ. ನೋಡೋ ತುಮಕೂರನೇ ಹೇಳ್ತಾ ಇದ್ದೀನಿ ಕೇಳಕ್ಕೋ, ಅವೆಲ್ಲ ಬಿಟ್ಬಿಡು. ಅವನ ಅಮ್ಮನ ಶಾಟ ಮೂಟೆ ಕಟ್ಟಿ ಅವನ ಅವನ್ ತುಂಬ ಒಳಗೆ ಎಸ್ದು ಬಿಡ್ತೀನಿ. ಮೂಟೆ ಕತ್ತರಿಸಿ ಮೂಟೆ ಕಟ್ಟಿ ಮೂಟೆ ಕಟ್ಬಿಟ್ಟು ಒಳಗೆ ಎಸ್ದು ಬಿಡ್ತೀನಿ. ಇವೆಲ್ಲ ಬಿಟ್ಬಿಡು. kippi Keerthi ಏನಿದ್ರು ನನ್ನವಳು, ನೀನ್ ಮರ್ತ್ಕೋಬೇಕಷ್ಟೇ ತುಮಕೂರನೇ. ನೀನ್ ಯಾವ ತುಮಕೂರಲ್ಲಿ ಇದ್ರು, ಯಾವ ಹರಿಯಾದ್ರಲ್ಲಿ ಇದ್ರು, ನೀನ್ ಯಾವ ಹರಿಯ ಇದ್ರಲ್ಲೂ ಹರಿಯಾದ್ರಲ್ಲಿ ಇದ್ರು ನಾ ಬಿಡಲ್ಲ, ಆಯ್ತಾ? ನೀನ್ ಎಲ್ಲೇ ಹೋದ್ರು ನಾ ಬಿಡಲ್ಲ. ಕಪ್ಪೆ ಅಂತ ನಶಪುರದಲ್ಲಿ ಕೇಳು, ಸುನಿಲ್ ಕಪ್ಪೆ ಅಂತ ಹೇಳ್ತಾರೆ ನನ್ ಬಗ್ಗೆ. ಹುಚ್ಚ ವೈಕತ್ಯ ತುಮಕೂರನೇ. ನಂದು ಹೊಸ ಬೈಕು NS ತಗೊಂಡಿದ್ದೀನಿ ನಮ್ಮ ಹುಡುಗಿಗೋಸ್ಕರ, kippi Keerthi ಕೊಡ್ಸಿರೋದು. ಅವಳು ನನ್ನವಳು, ನೀನ್ ಮರ್ತ್ಕೋಬೇಕಷ್ಟೇ. ಮೂಟೆ ಕಟ್ಟಿ ಅವಳ ಬಗ್ಗೆ ಏನಾರ ಮಾತಾಡಿದ್ರೆ ಮೂಟೆ ಕಟ್ಟಿ ತುಂಬ ಒಳಗೆ ಎಸಿತಾರದೆ. Keerthi, I love you. ತುಂಬಾ ನನಗೆ ಬೈಕ್ ಕೊಡ್ಸಿದ್ಯಾ ಕೀರ್ತಿ.
ಏನೋ ಜುಟ್ಟು ಕಪ್ಪೆ, ನರಸೀಪುರದ ಸುನಿಲ್ ಕಪ್ಪೆ, ಏನೋ ನಿಂದು? ಯಾರಿಗೋ ಮೂಟೆ ಕಟ್ಟಾಕ್ತೀನಿ ಅಂತ ಹೇಳ್ತಿದ್ಯಾ? ಜಾಸ್ತಿ ಮಾತಾಡ್ತಿದ್ಯಾ ನೀನ್? ಕರೆಕ್ಟಾಗಿ ನೀನು ತುಮಕೂರಿಗೆ ಬರಲ್ಲ. ನೀನು ತುಮಕೂರಿಗೆ ಬಂದು ಮುತ್ತು ಬ್ಲ್ಯಾಕ್ ಕೋಬ್ರಾ ಅಂತ ಕೇಳಿ ಸಾಕು, ನನ್ನ ಹಿಸ್ಟ್ರಿ ಹೇಳ್ತಾರೆ. ಮುತ್ತು ಬ್ಲ್ಯಾಕ್ ಕೋಬ್ರಾ ತುಮಕೂರಿಗೆ ಬಂದು ಕೇಳು, ನನ್ನ ಹೆಸರು ಕೇಳಿ ಸಾಕು, ನೀನು ದಂಗಾಗ್ಬಿಡ್ತೀಯ. ಏನ ಮೂಟೆ ಕಟ್ಟಾಕೋದು? ಏ ನಮ್ಮನ್ ತುಮಕೂರಿಗೆ ಬಂದ್ಬಿಟ್ರೆ ಅವನ ಚುಚ್ಚು ಚುಚ್ಚು ಸಾಯಿಸ್ಬಿಡ್ತೀನಿ ಮಗನೇ. ನನ್ನ ಕೈ ಸಿಕ್ಬಿಡಲ್ಲ ನೀನು. ಸಿಕ್ಬಿಟ್ರೆ ನೀನು ಇನ್ನೊಂದು ಸಲ kippi Keerthi ಹೆಸರು ನನ್ನ ಎದುರಿಗೆ ಹೇಳ್ಬಿಟ್ರೆ ಆ ನ್ಯಾಳ್ಗೆ ನ್ಯಾಳ್ಗೆ ಕುಯ್ದ್ಬಿಡ್ತೀನಿ ಮಗನೇ. ನೋಡು, 24x7 ಅವ್ನು ನಮ್ಮನ್ನ ಹತ್ತಾರುಗಳ ಕೈಯಲ್ಲಿ ಇಟ್ಕೊಂಡಿರ್ತೀನಿ ನಾನು, ಅದು ಗೊತ್ತಾ? 24x7 ಮುತ್ತು ಬ್ಲ್ಯಾಕ್ ಕೋಬ್ರಾ ತುಮಕೂರಲ್ಲಿ ಬಂದು ನಾನು ಇಷ್ಟು ಕೇಳು. 24x7 ಹತ್ತಾರ ಕೈಯಲ್ಲಿ ಇಟ್ಕೊಂಡಿರ್ತೀನಿ, ನನ್ನ ಹತ್ರ ಇದ್ದೇ ಇರುತ್ತೆ. ಇನ್ನೊಂದು ಸಿದ್ದಿ kippi Keerthi ಸುದ್ದಿ ಏನಾದ್ರೂ ಹೇಳ್ಬಿಟ್ರೆ, ನಿನ್ನ ಹೆಸರು ಬಾಯಲ್ಲಿ ಬಂದ್ರೆ ನಿನ್ನ ಯಾಳಿಗೆನೆ ಕತ್ತರ್ಸಾಕ್ಬಿಡ್ತೀನಿ. ನಿನ್ನೇನಿಲ್ಲ, ಚುಚ್ಚಿ ಚುಚ್ಚಿ ಹೆಂಗ್ ಚುಚ್ಚುತ್ತೀನಿ ಅಂದ್ರೆ ಉಸಿರಾಡಕ್ಕೂ ನೆಮ್ಮದಿ ಕೊಡಲ್ಲ, ಹಂಗೆ ಚುಚ್ಚಿ ಚುಚ್ಚಿ ಸಾಯಿಸ್ಬಿಡ್ತೀನಿ ಮಗನೇ. ಜಾಸ್ತಿ ನಿಗರ್ತಾ ಇದೀಯಾ. ನಿನ್ನ ಚುಚ್ಚಿ ಚುಚ್ಚಿ ಸಾಯಿಸಿ ಮೂಟೆ ಕಟ್ಟಿ ಅಲ್ಲೇ ಸಕಲೇಶ್ಪುರ ಹೇಮಾವತಿ ನದಿಗೆ ನಾನು ಹೇಮಾವತಿ ನದಿಗೆ ಹಾಕಿ ಅದೇ ನೀರನ್ನೇ ಇಲ್ಲ ನಾನು ಕುಡಿಲಿಲ್ಲ ಅಂದ್ರೆ ನನ್ನ ಹೆಸರು ಮುತ್ತು ಬ್ಲ್ಯಾಕ್ ಕೋಬ್ರಾನೆಲ್ಲ. ಜಾಸ್ತಿ ನಿಗರುತ್ತಾ ಇದೆಯಾ, ನನ್ನ ಕೈ ಸಿಕ್ಬಿಟ್ರೆ ನೋಡು ಚುಚ್ಚಿಬಿಡ್ತೀನಿ. ನಿನ್ ತಾಕತ್ತಿದ್ರೆ ನನ್ನ ಕಣ್ಣಿಗೆ ನನ್ನ ಏ ಕಪ್ಪೆ, ಸುನಿಲ್ ಕಪ್ಪೆ, ನಿನ್ ತಾಕತ್ತಿದ್ರೆ ನಾನು ಕಣ್ಣೆದ್ರಿಗೆ ಬಾರ ನೋಡ್ತೀನಿ. ಬಂದ್ಬಿಟ್ರೆ ಚುಚ್ಚು ಬಿಡ್ತೀನಿ ಮಗನೇ ನಿನ್ನ.